ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಮತ್ತೆ ಜಾತಿ ಗಣತಿ ವರದಿ ಈಗ ಚರ್ಚೆಗೆ ಬರ್ತಾ ಇದೆ. ಇದೇ ಶುಕ್ರವಾರ ಸಂಪುಟದಲ್ಲಿ ಜಾತಿ ಗಣತಿ ವರದಿ ಮಂಡನೆಯಾಗತ್ತಾ? ಜಾತಿ ಗಣತಿ ದೆಹಲಿಯಲ್ಲಿ ಒಪ್ಪಿಗೆ ಪಡೆದಿದ್ದಾರಾ ಮುಖ್ಯಮಂತ್ರಿ? ದೆಹಲಿಯಲ್ಲಿ ರಾಹುಲ್ ಗಾಂಧಿ ಭೇಟಿ ವೇಳೆ ಜಾತಿ ಗಣತಿಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆಯಾ? ಪ್ರತಿ ಬಾರಿ ಜಾತಿ ಗಣತಿ ವರದಿ ವಿಷಯ ಮುಂದೆ ಬಂದಾಗ್ಲೂ ಕೂಡ ಅದರ ಬಗ್ಗೆ ಬಹಳ ದೊಡ್ಡ ವಿರೋಧ ವ್ಯಕ್ತವಾಗ್ತಾ ಇದೆ. ವಿರೋಧ ಪಕ್ಷಗಳ ವಿರೋಧ ಮಾತ್ರ ಅಲ್ಲ, ಸ್ವಪಕ್ಷೀಯರಿಂದಲೇ ಸಾಕಷ್ಟು ವಿರೋಧ ಇದೆ ಜಾತಿ ಗಣತಿ ಜಾರಿಯ ಬಗ್ಗೆ. ಇದೇ ಶುಕ್ರವಾರ ಸಂಪುಟದಲ್ಲಿ ಜಾತಿ ಗಣತಿ ವರದಿ ಮಂಡನೆ ಆಗತ್ತಾ? ಜಾತಿ ಗಣತಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಬಣ ವಿರುದ್ಧವಾಗಿದೆ. ಭಾರಿ ಕುತೂಹಲ ಮೂಡಿಸಿದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನಡೆ. ಸಿಎಂ ದೆಹಲಿ ಭೇಟಿಯ ನಂತರ ನಡೀತಾ ಇರುವಂತಹ ಮೊದಲ ಕ್ಯಾಬಿನೆಟ್ ಇದು. ಮೊದಲ ಸಂಪುಟದಲ್ಲೇ ಜಾತಿ ಗಣತಿ ವರದಿ ಜಾರಿ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರಾ ಹಾಗಾದ್ರೆ ಸಿಎಂ? ಜಾತಿ ಗಣತಿ ವರದಿಯ ಪರವಾಗಿರೋ ಕಾಂಗ್ರೆಸ್ಸಿನ ಹೈಕಮಾಂಡ್. ಆದ್ರೆ ರಾಜ್ಯದಲ್ಲಿ ಪರಿಸ್ಥಿತಿ ಹಾಗಿಲ್ಲ. ಸರ್ಕಾರದ ಒಳಗೆ ಹಲವರ ವಿರೋಧ ಇದೆ. ಈ ವಿರೋಧದ ಮಧ್ಯೆಯೂ ಕೂಡ ಜಾತಿ ಗಣತಿಯನ್ನ ಮಂಡನೆ ಮಾಡ್ತೀನಿ ಅಂತ ಸಿಎಂ ಹೊರಟಿರೋದು ಬಹಳ ದೊಡ್ಡ ಕುತೂಹಲಕ್ಕೆ ಕಾರಣವಾಗಿದೆ. ಹೈಕಮಾಂಡ್ ಮುಂದಿಟ್ಕೊಂಡೇ ಡಿಕೆಶಿ ವಿರುದ್ಧ ಸಿಎಂ ದಾಳವನ್ನ ಉರುಳಿಸ್ತಾ ಇದ್ದಾರಾ? ಜಾತಿ ಗಣತಿ ವಿರುದ್ಧವಾಗಿದೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಬಣ. ಅಧಿಕಾರ ಹಂಚಿಕೆ ಚರ್ಚೆ ನಡೀತಾ ಇರೋವಾಗ್ಲೇ ಡಿಕೆಶಿ ಬಣಕ್ಕೆ ಸಿಎಂ ಕೌಂಟರ್ ಕೊಡೋದಕ್ಕೆ ಹೊರಟಿದ್ದಾರೆ. ಸಿಎಂ ದೆಹಲಿ ಭೇಟಿಯ ನಂತರ ನಡೀತಾ ಇರೋ ಮೊದಲ ಕ್ಯಾಬಿನೆಟ್ ಇದು. ಇಲ್ಲೇ ಜಾತಿ ಗಣತಿ ವರದಿ ಮಂಡನೆ ಮಾಡೋದಕ್ಕೆ ಸಿಎಂ ಹೊರಟಿದ್ದಾರೆ. ಈ ಮೂಲಕ ಡಿಕೆ ಶಿವಕುಮಾರ್ ವಿರುದ್ಧ ಸಿಎಂ ದಾಳವನ್ನ ಉರುಳಿಸ್ತಾ ಇದ್ದಾರಾ? ಇದ್ರ ಬಗ್ಗೆ ಚರ್ಚೆ ಜೋರಾಗ್ತಾ ಇದೆ. ಕಾಂಗ್ರೆಸ್ನಲ್ಲೇ ಜಾತಿ ಗಣತಿ ವರದಿಗೆ ಭಿನ್ನ ರಾಗ ಇದೆ. ವಿರೋಧ ಪಕ್ಷಗಳ ವಿರೋಧ ಒಂದ್ ಕಡೆ ಆದ್ರೆ ಸ್ವಪಕ್ಷೀಯರ ವಿರೋಧವೂ ಕೂಡ ಬಹಳ ಜೋರಾಗಿದೆ. ಜಾತಿ ಗಣತಿ ವಿಚಾರದಲ್ಲಿ ಸಿಎಂ ವಿರುದ್ಧ ವಿಜಯೇಂದ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಜಾತಿ ಗಣತಿ ಬೆದರುಗೊಂಬೆ ರೀತಿ ಪ್ರಯೋಗ ಮಾಡ್ತಾ ಇದ್ದಾರೆ ಇವರು. ರಾಜ್ಯದಲ್ಲಿ ಯಾವಾಗ ಮುಖ್ಯಮಂತ್ರಿ ಕುರ್ಚಿ ಅಲ್ಲಾಡ್ತಾ ಇರುತ್ತೋ ಆಗ ಜಾತಿ ಗಣತಿ ಒಳ ಮೀಸಲಾತಿ ತರ್ತೀವಿ ಅಂತ ನಾಟಕ ಶುರು ಮಾಡ್ತಾರೆ. ಸಿಎಂ ಪ್ರಯತ್ನದಲ್ಲಿ ಪ್ರಾಮಾಣಿಕ ಪ್ರಯತ್ನ ಇದೆ ಅಂತ ಅನ್ಸಲ್ಲ, ವಿಜಯೇಂದ್ರ ಕೊಟ್ಟಂತ ಸ್ಟೇಟ್ಮೆಂಟ್ ಇದು.
ಜಾತಿ ಜನಗಣತಿ ರಾಜ್ಯ ಸರ್ಕಾರಕ್ಕೆ ಅವಕಾಶ ಇಲ್ಲ ಕಾನೂನಲ್ಲಿ. ಆರ್ಥಿಕವಾಗಿ ಸಾಮಾಜಿಕವಾಗಿ ಅಂಥೇಳಿ ಕತೆ ಹೇಳ್ಕೊಂಡು ಇದೊಂದು ರೀತಿ ಸಿದ್ದರಾಮಯ್ಯನವರು ಒಂದು ರೀತಿ ಗೊಂಬೆ ಆಟ ಆಗಿದೆ. ಜಾತಿ ಜನಗಣತಿನ ಬೆದರು ಬೊಂಬೆ ಥರ ಪ್ರಯೋಗ ಮಾಡ್ತಾ ಇದ್ದಾರೆ. ಯಾವಾಗ ರಾಜ್ಯ ಸರ್ಕಾರಕ್ಕೆ ಸಮಸ್ಯೆಗಳು ಉಂಟಾಗ್ತದೆ, ಯಾವಾಗ ರಾಜ್ಯ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳ ಕುರ್ಚಿ ಅಳ್ಳಾಡ್ತಾ ಇರುತ್ತೆ, ಆವಾಗ ಈ ಜಾತಿ ಜನಗಣತಿ ಒಳ ಮೀಸಲಾತಿ ತರ್ತೀವಿ, ಈ ರೀತಿ ನಾಟಕ ಪ್ರಾರಂಭ ಮಾಡ್ತಾರೆ. ಅವರ ಒಂದು ಪ್ರಯತ್ನದಲ್ಲಿ ಪ್ರಾಮಾಣಿಕ ಕಳಕಳಿ ಇದೆ ಅಂತೇಳಿ ನನಗೇನು ಅನ್ಸೋದಿಲ್ಲ. ಅವ್ರ ತರಕ್ಕೆ ರೆಡಿ ಇಲ್ಲ. ಅದು ಪರ ವಿರೋಧ ಈಗ ಯಾಕೆ ಚರ್ಚೆ ಮಾಡ್ತಾ ಇದ್ದೀರಿ? ಅವ್ರ ಯೋಗ್ಯತೆಗೆ, ಸರ್ಕಾರದ ಯೋಗ್ಯತೆಗೆ ಅವ್ರ ಪ್ರಾಮಾಣಿಕತೆ ಇದ್ದರೆ ಹಿಂದೆನೇ ಸಿದ್ದರಾಮಯ್ಯನವ್ರ ಮುಖ್ಯಮಂತ್ರಿ ಈ ಅವಧಿಯಲ್ಲ, ಹಿಂದಿನ ಅವಧಿಯಲ್ಲೇ ವರದಿ ಅವ್ರ ಕೈಯಲ್ಲಿತ್ತು. ಆ ವರದಿಗೆ ಯಾರು ವರದಿ ತಯಾರು ಮಾಡಿದ್ರು ಅವ್ರದ್ದೇ ಸಿಗ್ನೇಚರ್ ಇಲ್ಲ ಅದ್ರ ಮೇಲೆ. ಹಾಗಾಗಿ ಇದು ನಾ ಹೇಳಿದ್ನಲ್ಲ, ಈ ರೀತಿ ಒಂದು ಹುಡುಗಾಟಿಕೆ ಆಗಿದೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ. ಹಾಗಾಗಿ ಅವರೇ ತಯಾರಿಲ್ಲ, ಅದ್ರ ಬಗ್ಗೆ ಯಾಕೆ ಚರ್ಚೆ ಮಾಡ್ತಾ ಇದ್ದೀರಿ? ಜಾತಿ ಜನ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.